ನಮಸ್ಕಾರ. ಆಗಸ್ಟ್ ಒಂದನೇ ತಾರೀಕನ್ನು ಕರ್ನಾಟಕ ಸರ್ಕಾರ ವ್ಯಸನ ಮುಕ್ತ ದಿನಾಚರಣೆ ಅಂತೇಳಿ ಘೋಷಣೆ ಮಾಡಿ ಈಗ ಆಚರಣೆ ಮಾಡ್ತಾ ಇದೆ. ಅದನ್ನೊಂದಷ್ಟು ತಿಳ್ಕೋಬೇಕು ಅಂದರೆ ನೀವು ಪಕ್ಕದಲ್ಲಿ ಕಾಣುವಂತಹ ವಿಡಿಯೋನ ಒಂದು ಸಾರಿ ಗಮನಿಸಿ.
ಕಲ್ಯಾಣದೊಳಗ ಒಂದು ಶರಣ ಸಮ್ಮೇಳನ ಆತ್ರಿ ಬಹಳ ದಿವಸದಿಂದ. ಮುಖ್ಯ ಅತಿಥಿಗಳಾಗಿ ರಾಮವಿಲಾಸ್ ಪಾಸ್ವಾನ್ ಅವರು ಬಂದಿದ್ರು. ನಾವು ಆ ಸಮಾರಂಭದ ಅಧ್ಯಕ್ಷರಿದ್ದೀವಿ. ರಾಮವಿಲಾಸ್ ಪಾಸ್ವಾನ್ ಅವರು, ಮಹಂತ ಸ್ವಾಮೀಜಿ, आप बसव तत्व का प्रसार करते हैं, हम मानते हैं. बसव तत्व क्या हमको ये दिए हैं, उसका आप मानते हैं या नहीं? विस्तार रूप से कह दीजिए. हाँ, आप अपने मठ को एक दलित वटु को स्वामी बना दिए क्या नहीं? रामविलास पासवान जी, आप जो पूछ रहे हैं वो सत्य है, वो आदर्श है, हम मानते हैं. जरूर अच्छा वटु मिल जाए तो, दलित वटु मिल जाए तो हमको उस मठ को हम जरूर स्वामी बना देंगे. ಬಹಳ ಖುಷಿಯಾದರು. ಖುಷಿಯಾಗಿ महंत स्वामी जी, हमको बड़ा आनंद बड़ा आनंद हो गया. जरूर एक दलित दलित वटु को अपने मठ को, नहीं तो ये शाखा मठ को ಸ್ವಾಮಿ ಬನಾ ದೀಜಿಯೇ. ಆಮೇಲೆ ಮುಂದೆ ಚಿತ್ರದುರ್ಗ ಜಿಲ್ಲಾ ಮೊಳಕಾಲ್ಮೂರು ತಾಲೂಕು ಸಿದ್ದೇನಕೋಟೆ ನಮ್ದು ಶಾಖಾ ಮಠ ರೀ. ಆ ಶಾಖಾ ಮಠಕ್ಕೆ ನಿಪ್ಪಾಣಿ ಭಾಗದ ಒಬ್ಬ ದಲಿತ ಒಟ್ಟು ನಮ್ಮ ಮಠದಲ್ಲಿ ಬಂದ್ರು. ಬಹಳ ದಿವಸ ಇದ್ರು. ಮಾದಾರ ಚೆನ್ನೈನ ಸಮಾಜದ ಒಟ್ಟು ಅವರಿಗೆ ನಮ್ಮಲ್ಲಿ ಇಟ್ಕೊಂಡು ಅವರಿಗೆ ಲಿಂಗ ಕಟ್ಟಿ ಅವರಿಗೆ ಜಂಗಮ ಸಂಸ್ಕಾರ ಕೊಟ್ಟು ಅವ್ರನ್ನ ಆ ಸಿದ್ದೇನಕೋಟೆ ಮಠಕ್ಕೆ ಸ್ವಾಮಿನ ಮಾಡಿಬಿಟ್ರು. ಬಹಳ ದೊಡ್ಡ ಕೆಲಸ ರೀ ಅದು. ಈ ಸುದ್ದಿ ಕೇಳಿ ರಾಮವಿಲಾಸ್ ಪಾಸ್ವಾನ್ ಅವರು ಅಲ್ಲಿಗೆ ಬಂದ ಬಿಟ್ರಿ ಸಿದ್ದೇನಕೋಟೆಗೆ. ಸ್ವಾಮೀಜಿ, ये कार्य तो बहुत बड़ा है, आदर्श है, ಈ ಮಾತನ್ನು ಯಾಕೆ ಹೇಳ್ತೀವಿ ಅಂತಂದ್ರೆ, ನಾವು ಎಲ್ಲರನ್ನೂ ಸಮಾನ ದೃಷ್ಟಿಯಿಂದ ನೋಡ್ಬೇಕು. ನಾವು ಎಲ್ಲಾ ಜಾತಿಯವರು ಇದ್ರು ನಮ್ಮವರೇ ಅವರು. ಬಸವಣ್ಣ ಲಿಂಗ ಕೊಟ್ಟ ಉದ್ದೇಶ ಜಾತಿ ಹೋಗ್ಲಿ ಅಂತ ಲಿಂಗ ಕೊಟ್ಟ.
ಈ ವಿಡಿಯೋ ನೋಡಿದ್ರಲ್ಲ, ಇವರೇ ಇಳಕಲ್ನ ಶ್ರೀ ಮಹಂತಾಪುಗಳು ಅಂತ. ಇವ್ರ ಹೆಸರಲ್ಲೇ ಸರ್ಕಾರ ಈಗ ವ್ಯಸನ ಮುಕ್ತ ದಿನಾಚರಣೆಯನ್ನು ಮಾಡ್ತಾ ಇದೆ. ಅವರ ಹುಟ್ಟಿದ ಹಬ್ಬವನ್ನು ವ್ಯಸನ ಮುಕ್ತ ದಿನವನ್ನಾಗಿ ಸರ್ಕಾರ ಘೋಷಣೆ ಮಾಡ್ತು. ಆ ನಿಟ್ಟಲ್ಲಿ ಪ್ರತಿ ವರ್ಷ ಕೂಡ ಆಗಸ್ಟ್ ಒಂದನೇ ತಾರೀಕು ವ್ಯಸನ ಮುಕ್ತ ದಿನ ಅಂತೇಳ್ಬಿಟ್ಟು ಆಚರಣೆ ಮಾಡ್ತಾ ಇದೆ. ಸ್ನೇಹಿತರೆ, ಮೊಟ್ಟ ಮೊದಲ ಬಾರಿಗೆ ಮನುಷ್ಯನಲ್ಲಿರುವ ಈ ದುರ್ಚಟಗಳನ್ನು ಬಿಡಿಸೋದಕ್ಕೋಸ್ಕರ ಹೆಗಲಿಗೆ ಜೋಳಿಗೆಯನ್ನು ಹಾಕಿಕೊಂಡು ಆ ಜೋಳಿಗೆಯಲ್ಲಿ ನಿಮ್ಮ ಚಟಗಳನ್ನು ಇದರಲ್ಲಿ ಹಾಕಿ, ಏನು ಮನುಷ್ಯನಿಗೆ ಈ ಜನ ಒಂದಷ್ಟು ಈ ಚಟಗಳಿರ್ತದೆ, ದುಶ್ಚಟಗಳು ಅಂತ ಏನು ಹೇಳ್ತೀವಲ್ಲ, ಅಂತ ಯಾವುದೇ ಚಟ ಇರಲಿ ಅದಕ್ಕೆ ಸಂಬಂಧಪಟ್ಟಂಥ ಆ ಸಾಮಗ್ರಿಗಳು, ಆ ವಸ್ತುಗಳೇನು ಬಳಸ್ತಾರಲ್ಲ, ಬೀಡಿ, ಸಿಗರೇಟ್, ಗುಟ್ಕ, ತಂಬಾಕು, ಇನ್ನೇನು ಈ ಕುಡಿತಕ್ಕೆ ಸಂಬಂಧಪಟ್ಟಂಥ ಇಂಥದನ್ನು ನಮ್ಮ ಜೋಳಿಗೆಗೆ ಹಾಕಿ ಅಂತೇಳ್ಬಿಟ್ಟು ಜೋಳಿಗೆಯನ್ನು ಇಟ್ಕೊಂಡು ನಾಡಿನಾದ್ಯಂತ ಸುತ್ತಾರೆ. ಸಾಲದಕ್ಕೂ ವಿದೇಶಗಳಲ್ಲೂ ಕೂಡ ಪ್ರವಾಸ ಮಾಡ್ತಾರೆ. ಇಲ್ಲಿ ಬರೀ ಅಷ್ಟನ್ನು ಮಾಡಿದ್ದಕ್ಕೆ ಅವರ ದಿನಾಚರಣೆಯನ್ನು ಸರ್ಕಾರ ಆಚರಣೆ ಮಾಡ್ತಾ ಅನ್ನಂಥ ಒಂದು ಪ್ರಶ್ನೆ ನಿಮ್ಮ ಮುಂದೆ ಬರ್ಬೋದು. ಸ್ನೇಹಿತರೆ, ಈಗ ನೀವು ಆ ವಿಡಿಯೋದಲ್ಲಿ ಕೇಳಿಸ್ಕೊಂಡ್ರಿ, ಮಹಾಂತಪ್ಪ ಸ್ವಾಮೀಜಿಯವರೇ ಹೇಳ್ತಾರೆ, ಬಸವ ಕಲ್ಯಾಣದಲ್ಲಿ ಒಮ್ಮೆ ಕಾರ್ಯಕ್ರಮ ಆಗ್ತಾ ಇರ್ತದೆ, ಒಂದು ಸಮಾವೇಶ. ಆ ಸಮಾವೇಶಕ್ಕೆ ರಾಮ್ ವಿಲಾಸ್ ಪಾಸ್ವಾನ್ ಅವರು ಕೂಡ ಭಾಗವಹಿಸಿರ್ತಾರೆ. ಆ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಮಹಾಂತಪ್ಪನವರು ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿರ್ತಾರೆ, ಇದೇ ಸ್ವಾಮೀಜಿಯವರು. ಆಗ ರಾಮ್ ವಿಲಾಸ್ ಪಾಸ್ವಾನ್ ಅವರು ಆ ವೇದಿಕೆಯಲ್ಲಿ ಒಂದು ಪ್ರಶ್ನೆಯನ್ನು ಎತ್ತುತ್ತಾರೆ. ನೀವು ಬಸವತತ್ವನ ಸಾರ್ತಾ ಇದ್ದೀರಿ, ಹನ್ನೆರಡನೇ ಶತಮಾನದ ಬಸವಣ್ಣ ಸಮಕಾಲೀನ ಸಮಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂತ ಏನೆಲ್ಲ ಪ್ರಯತ್ನ ಪಟ್ಟರು, ಆ ನಿಟ್ಟಲ್ಲಿ ನೀವು ಅವರು ಹೇಳಿರುವಂತಹ ಏನು ಆ ವೈಚಾರಿಕತೆ ಇದೆ ಮತ್ತು ಆ ಸಮಸಮಾಜದ ಕಲ್ಪನೆ ಇದೆ, ಅದನ್ನು ನೀವು ಅನುಸರಿಸ್ತಾ ಇದ್ದೀರಾ. ನಿಮ್ಮಂಥ ಮಠಗಳಿಗೆ ಒಬ್ಬ ದಲಿತರನ್ನು ನೀವು ಸ್ವಾಮಿಗಳು ಮಾಡಿದ್ದೀರಾ, ದಲಿತರಿಗೆ ನೀವು ಪಟ್ಟವನ್ನು ಕಟ್ಟಿದ್ದೀರಾ ಅಂತ ಹೇಳ್ಬಿಟ್ಟು ರಾಮ್ ವಿಲಾಸ್ ಪಾಸ್ವಾನ್ ಅವರು ಆ ವೇದಿಕೆಯಲ್ಲಿ ವಿಚಾರವನ್ನು ಮಂಡನೆ ಮಾಡ್ತಾರೆ. ಸೊ ಆಗ ಮಹಾಂತಪ್ಪಗಳು ಅವರ ಆ ಒಂದು ಮನವಿಯನ್ನು ಸ್ವೀಕರಿಸ್ತಾರೆ ಮತ್ತು ಅಲ್ಲೇ ಅವರಿಗೆ ಒಂದು ಸಮಜಾಯನ್ನು ಕೂಡ ಕೊಡ್ತಾರೆ. ನಮಗೆ ಆ ರೀತಿಯಾದಂತಹ ಒಟು ಅಂದರೆ ಮಠದ ಪರಂಪರೆಯಲ್ಲಿ ಒಟು ಅಂದರೆ ಆ ಥರದ್ದು ಒಬ್ಬ ವ್ಯಕ್ತಿಗಳು ಅಂತ. ಆ ರೀತಿ ಒಟು ನಮಗೆ ಸಿಕ್ಕರೆ ನಾವು ಖಂಡಿತವಾಗ್ಲೂ ನಾವು ಅವರಿಗೆ ಪಟ್ಟವನ್ನು ಕಟ್ತೇವೆ ಅನ್ನಂತಹ ವಾಗ್ದಾನವನ್ನು ಮಾಡ್ತಾರೆ. ಅದೇ ರೀತಿ ಆ ಒಂದು ಸಮಾವೇಶದಲ್ಲಿ ವಾಗ್ದಾನ ಮಾಡಿದ ಹಾಗೆ ಅವರು ಒಬ್ಬ ದಲಿತ ಒಟುವನ್ನು ಅವರ ಶಾಖಾ ಮಠಕ್ಕೆ ಪೀಠಾಧ್ಯಕ್ಷರನ್ನಾಗಿ ಮಾಡ್ತಾರೆ. ಅವರೇ ಈ ಮೊಳಕಾಲ್ಮೂರು ತಾಲೂಕು ಏನು ಸಿದ್ದಯ್ಯನಕೋಟೆ ಶಾಖಾ ಮಠ ಇದೆಯಲ್ಲ, ಅಲ್ಲಿರುವಂತಹ ಶ್ರೀ ಬಸವಲಿಂಗ ಮಹಾಸ್ವಾಮಿಗಳು. ಅವತ್ತು ಭಾಳ ದೊಡ್ಡ ದೊಡ್ಡ ಚರ್ಚೆಗಳಾಗ್ತದೆ. ಇಳಕಲ್ನ ಭಾಗದಲ್ಲಿ ಬೇರೆ ಏನೆಲ್ಲ ಘಟನೆಗಳು ಸಂಭವಿಸ್ತವೆ, ಬಟ್ ಅದನ್ನೆಲ್ಲ ಕೂಡ ಮಹಾಂತಪ್ಪನವರು ಎದುರಿಸ್ತಾರೆ, ಹಾಗೆ ನಿಭಾಯಿಸ್ತಾರೆ ಕೂಡ. ಇಲ್ಲಿ ವಿಶೇಷ ಏನು ಅಂದರೆ, ಅಂಥದ್ದೊಂದು ವ್ಯಸನ ಮುಕ್ತ ಕಾರ್ಯಕ್ರಮವನ್ನು ಅವರು ಒಂದೇನು ಕ್ರಾಂತಿಕಾರಕ ಹೆಜ್ಜೆಯನ್ನು ಇಟ್ಟು ಒಂದು ಶಾಖಾ ಮಠಕ್ಕೆ ಪೀಠಾಧ್ಯಕ್ಷರನ್ನಾಗಿ ಮಾಡಿದಂತಹ ಶ್ರೀ ಬಸವಲಿಂಗ ಮಹಾಸ್ವಾಮಿಗಳು ಮೊಳಕಾಲ್ಮೂರು ತಾಲೂಕಿನ ವ್ಯಸನ ಮುಕ್ತ ದಿನಾಚರಣೆಯನ್ನು ಉದ್ಘಾಟನೆ ಮಾಡಿ ಅದರ ಸಾನ್ನಿಧ್ಯವನ್ನು ವಹಿಸ್ಕೊಂಡಿರೋದು ನಿಜಕ್ಕೂ ವಿಶೇಷ. ಹಾಗೆ ಮಹಾಂತಪ್ಪನವರು ನೇರ ಮತ್ತು ನಿಷ್ಠುರವಾದಿಗಳು. ಅವರು ಕೇವಲ ದುಶ್ಚಟ ಅಂದರೆ ದುಶ್ಚಟ ಅಂದರೆ ಬೀಡಿ, ಸಿಗರೇಟು, ತಂಬಾಕು, ಗುಟ್ಕ, ಕುಡ್ತ, ಜೂಜು ಇವನು ಮಾತ್ರ ಹೇಳಲಿಲ್ಲ.
ಯಾವ ಮನುಷ್ಯ ಸದಾ ಯಾವುದ್ರ ಬಗ್ಗೆ ಆದರೂ ಚಿಂತೆ ಮಾಡ್ತಾ ಇದ್ದರೆ, ಅದರಿಂದ ಒತ್ತಡಕ್ಕೊಳಗಾದರೆ, ಅದರಿಂದ ಹಿಂಸೆಯನ್ನು ಅನುಭವಿಸ್ತಾ ಇದ್ದರೆ, ಅಥವಾ ಅದನ್ನು ಭಾಳ ಕಷ್ಟವಾಗಿ ನಿಭಾಯಿಸ್ತಾ ಇದ್ದರೆ ಅವೆಲ್ಲವೂ ಕೂಡ ವ್ಯಸನ ಅಂತ ಹೇಳ್ತಾರೆ. ವ್ಯಸನಗಳು ಅಂತ. ವ್ಯಸನ ಅಂತಂದರೆ ನೆಮ್ಮದಿಯನ್ನು ಹಾಳು ಮಾಡೋದು ಅಂತ. ಈ ಗುಟ್ಕ, ತಂಬಾಕು, ಕುಡ್ತ, ಜೂಜು ಇವೇಗೆ ನೆಮ್ಮದಿಯನ್ನು ಹಾಳು ಮಾಡ್ತಾವೆ ಮನುಷ್ಯನಿಗೆ. ಅದೇ ರೀತಿಯಾಗಿ ಬೇರೆ ಏನೆಲ್ಲ ವ್ಯಸನಗಳಿದ್ರು, ಏನೆಲ್ಲ ಚಿಂತೆಗಳಿದ್ರು ನೆಮ್ಮದಿಯನ್ನು ಹಾಳು ಮಾಡೋ ಪ್ರತಿ ವಿಷಯಗಳು ಕೂಡ ವ್ಯಸನಗಳೇ. ಒಂದು ಕೆಲವರಿಗೆ ಅಧಿಕಾರದ ವ್ಯಸನ. ಯಾವುದಾದ್ರೂ ಒಂದು ಅಧಿಕಾರ ಇತ್ತು ಅಂದರೆ ಅದು ಅದು ಬೇಕು ಅಂತಂದರೆ ಅದನ್ನು ಪಡೆಯೋದಕ್ಕೆ ಹಗಲು ರಾತ್ರಿ ಯೋಚನೆ ಮಾಡುವಂಥದ್ದು, ಯ ತಂತ್ರ ಕುತಂತ್ರಗಳನ್ನು ಬಳಸುವಂಥದ್ದು, ಇವೆಲ್ಲವೂ ಕೂಡ ವ್ಯಸನಗಳೇ. ಹಾಗೆ ಹಣ ಮಾಡಬೇಕು ಅನ್ನೋ ಹಪಾಹಪಿಗೆ ಬಿದ್ದಿರೋರು, ಹೇಗಾದರೂ ಸರಿ ನನ್ನ ಹತ್ರ ದುಡ್ಡಿರಬೇಕು ಅಂತ ಹೇಳ್ಬಿಟ್ಟು ಹಪಾಹಪಿಗೆ ಬಿದ್ದಿರೋರು, ಏ ಅದು ಆ ಹಣ ಮಾಡೋದಕ್ಕೋಸ್ಕರ ಏನೆಲ್ಲ ಇತ್ತ ಕುತಂತ್ರಗಳನ್ನು ಮಾಡುವಂಥದ್ದು, ಇಂಥದ್ದೆಲ್ಲ ಕೂಡ ವ್ಯಸನಗಳೇ. ಅಂಥ ಎಲ್ಲ ವ್ಯಸನಗಳನ್ನು ಬಿಡಿ, ಅಂಥ ವ್ಯಸನಗಳನ್ನು ನಮ್ಮ ಜೋಳಿಗೆಗೆ ಹಾಕಿ ಅಂತ ಹೇಳ್ತಾರೆ. ಸ್ನೇಹಿತರೆ, ನೀವು ಸುಮ್ಮನೆ ಒಂದು ಸಾರಿ ನಿಮ್ಮ ಸುತ್ತಮುತ್ತ ಈ ರೀತಿ ಇರುವಂಥ ಜನಗಳನ್ನ ಒಂದ್ಸರಿ ಸೂಕ್ಷ್ಮವಾಗಿ ನೋಡ್ರಿ. ಭಾಳಷ್ಟು ದುಡ್ಡಿರ್ತದೆ ಆ ಮನುಷ್ಯನ ಹತ್ರ, ಆದರೆ ಅವನು ಅಯ್ಯೋ ಎಲ್ಲಿ ಬಿಡಪ್ಪ, ಏ ಎಷ್ಟಿದ್ರೆ ಏನು ಬಂತು ಬಿಡಪ್ಪ, ಥೋ ನಿನ್ನ ಏನು ಮಾಡೋದು ಬಿಡು, ಇದೇ ಥರದ ಮಾತುಗಳನ್ನ ಹೇಳ್ತಾ ಇರ್ತಾರೆ. ಅಥವಾ ಅಧಿಕಾರ, ಒಂದು ಯಾವುದೋ ಒಂದು ಪದವಿ, ಅದನ್ನು ಪಡ್ಕೊಳ್ಳೋದಕ್ಕೆ ಪಕ್ಕದಲ್ಲೇ ಇದ್ದಂಥವ್ರಿಗೆ, ಆತ್ಮೀಯರಿಗೆ, ಆಪ್ತರು ಅನ್ಸ್ಕೊಂಡವ್ರಿಗೂ ಕೂಡ ದ್ರೋಹವನ್ನು ಬಗೆಯುವಂಥ ಕೆಲಸ ಆಗ್ತದೆ. ಅದು ಯಾಕೆ ಅಂತಂದರೆ ಅದು ಕೂಡ ಒಂದು ರೀತಿ ದುಶ್ಚಟಗಳಿಲ್ಲಿ. ಯಾಕಂದರೆ ಆ ಯೋಗ್ಯತೆ ಇದ್ದರೆ, ಯಾವುದೇ ಪದವಿ ಯೋಗ್ಯತೆ ಇದ್ದರೆ ಸಿಕ್ಕೇ ಸಿಗುತ್ತೆ, ಬಂದೇ ಬರುತ್ತೆ ಯೋಗ್ಯತೆ. ಅದಿಲ್ದಿದ್ದಾಗ ಅದನ್ನು ಪಡಿಬೇಕು ಅಂದ್ಕೊಳ್ತಾರಲ್ಲ, ಯೋಗ್ಯತೆ ಇಲ್ದಿದ್ರೂ ಕೂಡ ಅದನ್ನು ಪಡೆದೇ ತೀರ್ತೀನಿ ಅಂತಾರಲ್ಲ, ಅದೇ ಇಲ್ಲಿ ದುಶ್ಚಟ, ಅದೇ ವ್ಯಸನ. ಆ ವ್ಯಸನಕ್ಕೆ ಬಿದ್ದವರು ಮಾಡಬಾರ್ದನ್ನೆಲ್ಲ ಮಾಡ್ತಾರೆ, ಮಾಡಬಾರ್ದನ್ನೆಲ್ಲ ಮಾಡ್ತಾರೆ, ಏನು ಬೇಕಾದರೂ ಮಾಡ್ತಾರೆ, ತಲೆನೂ ಹೊಡಿತಾರೆ, ಹಿಡಿತಾರೆ. ಇವೆಲ್ಲ ವ್ಯಸನಗಳೇ. ಸಮಾಜದಲ್ಲಿ ನನಗೆ ದೊಡ್ಡ ಗೌರವ ಬೇಕು ಅಂತ ಅಂದ್ಕೊಂಡು ಮಾಡಬಾರ್ದನ್ನೆಲ್ಲ ಮಾಡಿದ್ರೆ ಅದು ವ್ಯಸನನೇ, ಅದು ಒಂದೊಂದು ದುರ್ಚಟನೇ. ಅದು ಅದು ಬೀಡಿ ಸಿಗರೇಟು ಕುಡ್ತಕ್ಕಿಂತ ಅನಿಷ್ಟ. ಯಾಕಂದರೆ ಒಬ್ಬರನ್ನು ತುಳಿದು ಅಥವಾ ಒಬ್ಬರನ್ನು ಹಾಳು ಮಾಡಿ ಅಥವಾ ಅವ್ರಿಗೆ ಯಾರಿಗೋ ಸಿಗೋದನ್ನು ಇನ್ನೇನೋ ಪ್ರಭಾವ ಬಳಸಿ ಪಡ್ಕೊಳ್ಳೋದಿದೆಯಲ್ಲ, ಅವೆಲ್ಲ ಈ ಚಟಗಳಿಗಿಂತೂ ದೊಡ್ಡ ಚಟ.
ಇಂಥದನ್ನೆಲ್ಲ ಅವರು ವ್ಯಸನ ಅಂತಲೇ ಕರೀತಾರೆ. ಅಂಥ ವ್ಯಸನಗಳನ್ನೆಲ್ಲ ನಮ್ಮ ಜೋಳಿಗೆಗೆ ಹಾಕಿ ನೆಮ್ಮದಿಯ ಬದುಕನ್ನು ಬದುಕ್ರಿ ಅಂತ. ಇಲ್ಲಿ ಹಣ ಮತ್ತು ಅಧಿಕಾರ ಸುಖ ಕೊಡ್ಬೋದು, ಆದರೆ ಖುಷಿ ಕೊಡಲ್ಲ. ಸುಖ ಬೇರೆ, ಖುಷಿ ಬೇರೆ. ಆ ಪದಗಳ ಅರ್ಥವನ್ನು ಭಾಳಷ್ಟು ಜನ ಅರ್ಥ ಮಾಡ್ಕೊಂಡಿಲ್ಲ. ಖುಷಿನೂ ಸುಖನೂ ಒಂದೇ ಅನ್ಕೊಳ್ತಾರೆ. ಸುಖ ಬೇರೆ, ಖುಷಿ ಬೇರೆ. ಸುಖ ಒಂದಷ್ಟು ಈ ಥರದ್ದೆಲ್ಲ ವ್ಯಸನಕ್ಕೆ ಬೀಳಿಸಿರುತ್ತೆ, ಹಂಗಾಗಿ ಸುಖ ಅನುಭವಿಸ್ತಾರೆ ಪಡ್ಕೊಂಡಾಗ. ಹೆಂಗೆಂಗೋ ದುಡ್ಡು ಮಾಡ್ದವ್ನು ಸುಖವಾಗೇ ಇರ್ತಾನೆ. ಆದರೆ ಒಬ್ಬ ಕೂಲಿ ಮಾಡೋನು ಅಥವಾ ಅವತ್ತಿಂದು ಅವತ್ತಿಗೆ ದುಡ್ಕೊಂಡು ನಾಳೆ ಚಿಂತೆ ಇಲ್ದಂಗೆ ಬದುಕೋನು ಖುಷಿಯಾಗಿರ್ತಾನೆ. ಏ ನಾಳೆ ನೋಡ್ಕೊಳ್ಳೋಣ, ಏ ಇವತ್ತಿಂದ ಇವತ್ತಾದ್ರೆ ಸಾಕಪ್ಪ ಅಂತ. ಅವನು ನಾಳೆ ಬಗ್ಗೆ ಅವನ ಮೊಮ್ಮಕ್ಕಳು ತಲತಲಾಂತರಕ್ಕೆ ಅವನು ಯೋಚನೆ ಮಾಡೋದಿಲ್ಲ, ಇವತ್ತಿನ ಖುಷಿನ ಅನುಭವಿಸ್ತಾನೆ. ಆದರೆ ಸುಖದಲ್ಲಿರೋನು ಅವನ ಮೊಮ್ಮಕ್ಕಳು ಮೊಮ್ಮಕ್ಕಳು ಬಗ್ಗೆ ಯೋಚನೆ ಮಾಡ್ತಾನೆ, ಅವನ್ನ ಸುಖವಾಗಿಡಕ್ಕೆ ನೋಡ್ತಾನೆ. ಇದೇ ವ್ಯಸನ. ಯಾಕಂದರೆ ಜೀವನ ಪೂರ ಅದೇ ಯೋಚನೆಯಲ್ಲೇ ಇರ್ತಾರೆ. ಅಂದರೆ ಸದಾ ಅದೇ ಯೋಚನೆಯಲ್ಲಿ ಇರ್ತಾರೆ ಅನ್ನೋದೇ ವ್ಯಸನ. ಯಾಕಂದರೆ ಅವರು ವಾಸ್ತವದಲ್ಲಿ ಇರಲ್ಲ, ಕಲ್ಪನೆಯಲ್ಲಿ ಬದುಕ್ತಾ ಇರ್ತಾರೆ. ಸೊ ಈ ಥರದ್ದೆಲ್ಲವನ್ನು ಕೂಡ ಮಹಾಂತಪ್ಪಗಳು ಅವರ ಪ್ರವಚನಗಳಲ್ಲಿ ನಾವು ಕೇಳ್ತಾ ಹೋಗ್ಬೋದು. ವಿದೇಶಗಳಲ್ಲೂ ಕೂಡ ಭಾಳ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಮಾಡಿ ಅವರಿಗೆ ಡಾಕ್ಟ್ರೇಟನ್ನು ನೀಡಿ ಗೌರವಿಸಲಾಗಿದೆ. ಡಾಕ್ಟ್ರೇಟ್ ನೀಡಿ ಗೌರವಿಸಿದ್ದಾರೆ ಅಂತಹ ವ್ಯಕ್ತಿಗಳು. ಅವರ ಹೆಸರಲ್ಲಿ ಇಂಥದ್ದೊಂದು ಕಾರ್ಯಕ್ರಮ ಸರ್ಕಾರ ಘೋಷಣೆ ಮಾಡಿದೆ. ಅದರಲ್ಲಿ ಒಂದೇನೋ ಅಂದರೆ, ಆ ಏನು ಅವರೇ ಹೇಳ್ದಾಗೆ ಅವರೇ ಹೇಳ್ದಾಗೆ ಇಲ್ಲಿ ಪ್ರತಿಯೊಬ್ಬ ಮನುಷ್ಯ ಕೂಡ ಸಮಾನರೇ ಸಮಾನರೇ. ಈ ಸದ್ಯದ ಪರಿಸ್ಥಿತಿಯಲ್ಲಿ ಭಾಳ ದೊ ಪ್ರತಿಯೊಬ್ಬನಲ್ಲೂ ಇರೋದು ಪ್ರತಿಯೊಬ್ಬರಲ್ಲಿರೋದು ಮಹಾ ದೊಡ್ಡ ವ್ಯಸನ ಅಂದರೆ ಜಾತಿಯ ಭೂತ. ಜಾತಿಯ ಭೂತ ಅನ್ನೋ ಒಂದು ವ್ಯಸನ ಇದೆಯಲ್ಲ, ಇದು ಯಾರನ್ನೂ ಬಿಟ್ಟಿಲ್ಲ, ಯಾರನ್ನೂ ಬಿಟ್ಟಿಲ್ಲ. ಹುಟ್ಟಿದ ಮಗುವಿಂದ ಅವ್ರ ತಲೆಗೆ ತುಂಬ ಸ್ಟಾರ್ಟ್ ಮಾಡಿದ್ರೆ ಮನುಷ್ಯ ಸತ್ತ ಮೇಲೂ ಕೂಡ ಆ ವ್ಯಸನದಲ್ಲೇ ಸಾಯ್ಬೇಕು. ಮತ್ತೆ ಸತ್ತ ಮೇಲೆ ಅವನಿಗೆ ಸಂಬಂಧಪಟ್ಟವ್ರು ಬದುಕಿರೋರು ಇರ್ತಾರಲ್ಲ, ಅವರು ಆ ವ್ಯಸನದಲ್ಲೇ ಬದುಕ್ತಿರ್ತಾರೆ. ಯಾಕಂದ್ರೆ ಅದೊಂದು ವ್ಯಸನ. ಎಲ್ಲರೂ ಕೂಡ ಇಲ್ಲಿ ಒಂದು ಸಮೂಹ ಸನ್ನಿಗೆ ಒಳಗಾಗಿರುವಂಥ ಜನ. ಸಮೂಹ ಸನ್ನಿಗೆ ಒಳಗಾದವ್ರು ಹೆಂಗೆ ಅಂತಂದರೆ, ಅದೇನೋ ಒಂದು ರೀತಿ ಅವ್ರು ನೋಡೋದಕ್ಕೆ ಭಾಳ ಚೆನ್ನಾಗೇ ಇರ್ತಾರೆ, ಭಾಳ ಚೆನ್ನಾಗಿರ್ತಾರೆ, ಒಂದು ರೀತಿ ಸೈಕೋಗಳು ಆಡ್ದಂಗೆ ಆಡ್ತಿರ್ತಾರೆ. ಅದನ್ನೇ ಸಮೂಹ ಸನ್ನಿ ಅನ್ನೋದು. ನೋಡೋಕೆ ಚೆನ್ನಾಗಿರ್ತಾರೆ, ಎಲ್ಲ ಇರ್ತಾರೆ, ಆದರೆ ಒಳಗೆ ಮಾನಸಿಕ ವ್ಯಾಧಿಗಳು ಅವ್ರನ್ನ ಆವರಿಸ್ಕೊಂಡಿರ್ತಾವೆ.
ಹಾಗೆ ಜಾತಿಯ ಭೂತ ಬಸವಣ್ಣ ಹೇಳ್ತಾನೆ, ಎಲ್ರಿಗೂ ಲಿಂಗ ಕೊಟ್ಟಿದ್ದು ನಾವೆಲ್ಲರೂ ಸಮಾನರು ಅಂತ ತಿಳ್ಕೊಳ್ಳಿ ಅಂತ. ಆದರೆ ಇವತ್ತು ಆ ಲಿಂಗನೇ ಕೆಲವು ಜಾತಿಗೆ ಮಾರಕ ಆಗಕ್ಕೆ ಪ್ರಾರಂಭ ಆಗೋಯ್ತು. ಅದನ್ನು ಭಾಳ ಖಂಡತುಂಡವಾಗಿ ಮಹಾಂತಪ್ಪನವರು ಖಂಡಿಸ್ತಾರೆ. ಹಾಗೆ ಅಂಥದ್ದೊಂದು ಹೆಜ್ಜೆ ಕೂಡ ಮಹಾಂತಪ್ಪನವ್ರು ಇಡ್ತಾರೆ. ಯಾಕಂದರೆ ಹನ್ನೆರಡನೇ ಶತಮಾನಕ್ಕಿಂತೂ ಕ್ರೂರವಾದಂತಹ ಬೆಳವಣಿಗೆಗಳು ಇವತ್ತು ನಡೀತಾ ಇದೆ. ಭಾಳ ಕ್ರೂರವಾದ ಬೆಳವಣಿಗೆಗಳು ಇವತ್ತು ನಡೀತಾ ಇದ್ದಾವೆ. ಅವತ್ತಿನಿಗಿಂತೂ ನೂರು ಪಟ್ಟು ಜಾತಿ ವ್ಯವಸ್ಥೆ ಇಲ್ಲಿ ತಾಂಡವಾಡ್ತಾ ಇದೆ. ಜಾತಿಯ ಅನಿಷ್ಟ ದರಿದ್ರ ಇವತ್ತು ಪ್ರತಿ ಕ್ಷಣದಲ್ಲೂ ಕೂಡ ತನ್ನ ಪ್ರಭಾವವನ್ನು ಬೀರ್ತಾ ಇದೆ. ಅದರ ವಿರುದ್ಧ ಭಾಳ ಘಂಟಾಘೋಷವಾಗಿ ಅದನ್ನು ಧಿಕ್ಕರಿಸುವ ಮಾತುಗಳನ್ನು ಮ ಇಳಕಲ್ ಮಠದಿಂದ ಪದೇ ಪದೇ ಬಂದಿರೋದಿದೆಯಲ್ಲ, ಅದು ನಿಜಕ್ಕೂ ಕೂಡ ಅವರ ಕ್ರಾಂತಿಕಾರಕ ಹೆಜ್ಜೆ, ಕ್ರಾಂತಿಕಾರಕ ಹೆಜ್ಜೆ. ಸ್ವಾಮಿಗಳು ಅಂದಮೇಲೆ ಶಿಕ್ಷಣ ಕೊಡೋದು, ಇನ್ನೇನು ದಾಸೋಹ ಮಾಡೋದು, ಅವೆಲ್ಲವೂ ಕೂಡ ಒಂದು ಭಾಗ, ಅದನ್ನು ಮಾಡ್ತಾ ಇರ್ತಾರೆ. ಆದರೆ ಅದನ್ನು ಮೀರಿ, ಅದನ್ನು ದಾಟಿ ಒಂದು ಇಲ್ಲಿ ಯಾವಾಗ ಜಾತಿ ಮ ವಿಷಯ ಮಾತಾಡಿದಾಗ, ಇಲ್ಲೆಲ್ಲರೂ ಸಮ ಸಮಾಜವನ್ನು ನಿರ್ಮಾಣದ ಬಗ್ಗೆ ಮಾತಾಡಿದಾಗ, ಸಮ ಸಮಾಜದ ನಿರ್ಮಾಣದ ಬಗ್ಗೆ ಮಾತಾಡಿದಾಗ ಇಲ್ಲಿ ಕೆಲವು ವರ್ಗಗಳು ಎದ್ದು ನಿಂತ್ಬಿಡ್ತಾವೆ ತಾನಾಗೆ ವಿರೋಧಿಸೋದಕ್ಕೆ. ಆ ರೀತಿ ವಿರೋಧಿಸೋ ಮಧ್ಯದಲ್ಲಿ ಘಂಟಾಘೋಷವಾಗಿ ಅದನ್ನು ಹೇಳಿ ಎದ್ದು ನಿಲ್ಲೋದಿದೆಯಲ್ಲ, ಅದಷ್ಟು ಸುಲಭದ ಮಾತಲ್ಲ. ಯಾಕಂದರೆ ಅದು ಯಾರೇ ಆಗಿರಲಿ, ಯಾರಾದರೂ ಸಮಾಜ ಸುಧಾರಕರಿರಲಿ, ಹೋರಾಟಗಾರರಿರಲಿ, ಅಥವಾ ಸ್ವಾಮೀಜಿಗಳೇ ಇರಲಿ, ಅವರನ್ನು ಆ ಏನು ಅದನ್ನು ಒಂದು ಆ ಸಮೂಹ ಸನ್ನಿಗೆ ಒಳಗಾಗಿರೋ ಜನ ಇದ್ದಾರಲ್ಲ, ಅವರೆಲ್ಲರೂ ಕೂಡ ಭಾಳ ದೊಡ್ಡ ಮಟ್ಟದಲ್ಲಿ ವಿರೋಧವನ್ನು ಮಾಡ್ತಾರೆ. ಅಂಥ ವಿರೋಧ ಕಟ್ಕೊಂಡು ಇಲ್ಲಿ ಬದುಕಬೇಕಾಗತ್ತೆ. ಅದನ್ನು ಎದುರಿಸಿ ನಿಭಾಯಿಸಿ ನಿಂತವರು ಡಾಕ್ಟರ್ ಮಹಾಂತಪ್ಪನವರು. ಅವರ ಇಡೀ ಜೀವಮಾನದ ಸಾಧನೆ ಇದೆಯಲ್ಲ, ಇದನ್ನು ಇದನ್ನೆಲ್ಲ ಗಮನಿಸಿ ಸರ್ಕಾರ ಅವರ ಹುಟ್ಟಿದ ದಿನ ಆಗಸ್ಟ್ ಒಂದನೇ ತಾರೀಕೇನಿದೆ ಅದನ್ನು ವ್ಯಸನ ಮುಕ್ತ ದಿನಾಚರಣೆ ಅಂತೇಳ್ಬಿಟ್ಟು ಘೋಷಣೆ ಮಾಡ್ತು, ಹಾಗೆ ಆಚರಣೆ ಮಾಡ್ತಾಯಿದೆ.
ನಿಜಕ್ಕೂ ಅದೊಂದು ಸರ್ಕಾರ ಮಾಡಿದಂಥ ಒಂದು ಒಂದು ಒಳ್ಳೆಯ ನಿರ್ಧಾರ. ಯಾಕೆಂದರೆ ಇಲ್ಲಿ ಯಾವ್ಯಾವುದೋ ದಿನಾಚರಣೆಗಳಿದೆ, ಮೂರ್ಖರ ದಿನ ಇದೆ, ಮೂರ್ಖರ ದಿನ ಇದೆ ನಮ್ಮಲ್ಲಿ. ಆದರೆ ಈ ಥರದ್ದೊಂದು ದಿನಾಚರಣೆಯನ್ನು ಆಚರಣೆ ಮಾಡುವ ಮೂಲಕ ಪ್ರತಿಯೊಬ್ಬರಿಗೂ, ಯಾಕಂದರೆ ಆ ಒಂದು ದಿನ ಆದರೂ ಕೂಡ ಈ ದುಶ್ಚಟಗಳ ಬಗ್ಗೆ, ದುರಭ್ಯಾಸಗಳ ಬಗ್ಗೆ, ಮತ್ತು ಅವರಿಗೆ ಇರುವಂಥ ಜೀವಮಾನದ ವ್ಯಸನಗಳಿರ್ತಾವಲ್ಲ, ಅದ್ರ ಬಗ್ಗೆ ಅವತ್ತು ಒಂದಿನ ಆದರೂ ಕೂಡ ಜನ ಮೆಲುಕಾಕೋಕ್ಕೆ ಪ್ರಾರಂಭ ಮಾಡ್ತಾರೆ. ಆ ನಿಟ್ಟಲ್ಲಿ ನಮ್ಮ ತಾಲೂಕಿನಲ್ಲಿ, ನಮ್ಮ ತಾಲೂಕು ಸುತ್ತಮುತ್ತಲ ತಾಲೂಕುಗಳಲ್ಲೂ ಕೂಡ ನಮ್ಮ ಏನು ಸಿದ್ದನಕೋಟೆ ಶಾಖಾ ಮಠದ ಸ್ವಾಮಿಗಳು ಅವರು ಕೂಡ ಜೋಳಿಗೆಯನ್ನು ಹಿಡ್ಕೊಂಡು ನಿಮ್ಮ ದುಶ್ಚಟಗಳನ್ನು ನಮ್ಮ ಮಡಿಲಿಗೆ ಹಾಕಿ, ನಮ್ಮ ಜೋಳಿಗೆಗೆ ಹಾಕಿ ಅಂತ ಹೇಳ್ಬಿಟ್ಟು ಅವರು ಸುಮಾರು ಕಡೆ ಈ ಕಾರ್ಯಕ್ರಮವನ್ನು, ಜೋಳಿಗೆ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಈಗಲೂ ಸದಾ ಮಾಡ್ತಾನೇ ಇದ್ದಾರೆ. ಅವರು ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸ್ಕೊಂಡಿದ್ದಿದೆಯಲ್ಲ, ಯಾಕಂದರೆ ಆ ಮಹಾಂತಪ್ಪನವರ ಅವರಿಂದ ಒಂದು ಆ ನೇಮಕ ಪೀಠಕ್ಕೆ ಸಿದ್ದನಕೋಟೆಯ ಶಾಖಾ ಮಠ ಏನೈತಲ್ಲ, ಅದಕ್ಕೆ ಮಹಾಂತಪ್ಪನವರಿಂದಲೇ ಅವರು ನೇಮಿಸಲ್ಪಟ್ಟಂತಹ ಬಸವಲಿಂಗ ಮಹಾಸ್ವಾಮಿಗಳೇ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡೋದಿದೆಯಲ್ಲ, ಅದು ಇನ್ನೊಂದು ಖುಷಿ ವಿಷಯ. ಯಾಕಂದರೆ ಅವ್ರ ಹೆಸರಲ್ಲೇ ಮಾಡ್ತಿದ್ದಾರೆ, ಅವರ ಪರಮ ಭಕ್ತರು, ಅವರ ಪರಮ ಶಿಷ್ಯರು ಬಸವಲಿಂಗ ಮಹಾಸ್ವಾಮಿಗಳು. ಅವರಿಂದ ಕಾರ್ಯಕ್ರಮ ಉದ್ಘಾಟನೆ ಆಗೋದು, ಅವರ ಸಾನ್ನಿಧ್ಯ ವಹಿಸ್ಕೊಳ್ಳೋದಿದೆಯಲ್ಲ, ನಿಜಕ್ಕೂ ಈ ತಾಲೂಕಿನಲ್ಲಿ ಅದು ಒಂದು ಒಂದು ಹೆಮ್ಮೆ ವಿಷಯ. ಈ ರೀತಿ ಸದಾ ಈ ಕಾರ್ಯಕ್ರಮ ಇನ್ನೂ ಹೆಚ್ಚೆಚ್ಚು ನಡಿಬೇಕು, ಇನ್ನು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಆಗಬೇಕು. ಇಂಥ ಕಾರ್ಯಕ್ರಮಕ್ಕೆ ಎಲ್ಲ ಅಧಿಕಾರಿಗಳು ಮತ್ತು ವಿದ್ಯಾರ್ಥಿಗಳು, ಸಾರ್ವಜನಿಕರು ಹೆಚ್ಚೆಚ್ಚಾಗಿ ಭಾಗವಹಿಸಬೇಕು ಭಾಗವಹಿಸಬೇಕು. ಅದರಲ್ಲೂ ಒಂದಷ್ಟು ರಾಜಕಾರಣಿಗಳು ಹೆಚ್ಚು ಇದರಲ್ಲಿ ಇನ್ವಾಲ್ವ್ ಆಗಬೇಕು. ರಾಜಕಾರಣಿಗಳು ಇನ್ವಾಲ್ವ್ ಆಗಬೇಕು. ಯಾವ್ಯಾವುದೋ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ, ಬಟ್ ಇಂಥದ್ದೊಂದು ಕಾರ್ಯಕ್ರಮದಲ್ಲಿ, ಯಾಕಂದರೆ ಇದು ಸಮಾಜ ಸುಧಾರಣಾ ಕೆಲಸ, ಇಂಥದ್ರಲ್ಲಿ ಭಾಗವಹಿಸಲೇಬೇಕು. ಮುಂದಿನ ದಿನದಲ್ಲಿ ಆ ರೀತಿ ರಾಜಕಾರಣಿಗಳು ಮತ್ತು ಎಲ್ಲ ಸರ್ಕಾರಿ ನೌಕರರು ಎಲ್ಲ ಸರ್ಕಾರಿ ನೌಕರರು ಭಾಗವಹಿಸುವಂಥ ಕೆಲಸ ಆಗಬೇಕು. ಮುಂದಿನ ದಿನಗಳಲ್ಲಿ ಹೀಗಾಗುತ್ತೆ ಅಂತ ಒಂದು ಆಶಾಭಾವನೆಯನ್ನು ಇಟ್ಕೊಳ್ಳೋಣ. ನಮಸ್ಕಾರ.